Srimantha Times ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮೂರು ಮೇಜರ್ ಸುದ್ದಿಗಳನ್ನ ನೋಡೋಣ. ಸೊ ನಮ್ಮ ಮೊದಲೇ ಸುದ್ದಿಯನ್ನ ನೋಡೋದಾದ್ರೆ, HAL ಒಂದು ದೊಡ್ಡ ಡೀಲ್ ಅನ್ನ ಮಾಡ್ಕೊಂಡಿದೆ. ಇದು ಒಂದು ರಾಕೆಟ್ ಅನ್ನ ತಯಾರು ಮಾಡುವ ಒಂದು ಡೀಲ್ ಅನ್ನ ವಹಿಸ್ಕೊಂಡಿದೆ. ಸೊ ಇದು 511 ಕೋಟಿ ರೂಪಾಯಿಗಳಷ್ಟು ಒಂದು ದೊಡ್ಡ ಡೀಲ್ ಅಂತ ಹೇಳ್ತಾ ಇದ್ದಾರೆ. 500 kg ಅಷ್ಟು ಒಂದು ಕೆಪಾಬಿಲಿಟಿ ಇರುವಂತ ಒಂದು ರಾಕೆಟ್ಗಳನ್ನ SSLV ಅಂತ ಕರೀತಾರೆ, ಸ್ಮಾಲ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತ. ಇವುಗಳನ್ನ ತಯಾರು ಮಾಡೋಕ್ಕೆ ಒಂದು ದೊಡ್ಡ ಡೀಲ್ ಅನ್ನ HAL recent ಆಗಿ ಮಾಡ್ಕೊಂಡಿದೆ. ಇನ್ನು ನಮ್ಮ ಎರಡನೇ ಸುದ್ದಿಯನ್ನ ನೋಡೋದಾದ್ರೆ, Nestlé India 2% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ ಇವತ್ತಿನ ದಿವಸ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ಇವರೊಂದು ಬೋನಸ್ ಇಶ್ಯೂ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಬೋನಸ್ ಶೇರ್ಗಳನ್ನ ಕೊಡ್ತಾರೆ. ಇದು 26 ಜೂನ್ಗೆ ಒಂದು ಇವರ ಒಂದು ಮೀಟಿಂಗ್ ಇದೆ. ಆ ಮೀಟಿಂಗ್ ಅಲ್ಲಿ ಈ ಬೋನಸ್ ಶೇರ್ ಅನ್ನ ನಿಮ್ಗೆ ಎಷ್ಟು ಬೋನಸ್ ಶೇರ್ಗಳು ಸಿಗುತ್ತೆ, ಇದನ್ನೆಲ್ಲವನ್ನು 26 ಜೂನ್ ನ ಮೀಟಿಂಗ್ ಅಲ್ಲಿ ಅನೌನ್ಸ್ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಸೊ ಇದು ಇವರ ಫಸ್ಟ್ ಎವರ್, ಅಂದ್ರೆ ಇವರು ಹಿಂದೆ ಯಾವಾಗಲೂ ಬೋನಸ್ ಇಶ್ಯೂನ ಮಾಡಿರಲೇ ಇಲ್ಲ. ಇದು ಫಸ್ಟ್ ಟೈಮ್ ಇವರೊಂದು ಬೋನಸ್ ಇಶ್ಯೂನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಲಿಕ್ವಿಡಿಟಿ ಬೂಸ್ಟ್ ಮಾಡೋದು, ಹಾಗೆ ರಿಟೇಲರ್ನ ಅಟ್ರಾಕ್ಟ್ ಮಾಡೋದು, ರಿಟೇಲ್ ಇನ್ವೆಸ್ಟರ್ಸ್ನ ಅಟ್ರಾಕ್ಟ್ ಮಾಡೋದು ಮೇನ್ ಕಾರಣ ಅಂತ ಇವರು ಹೇಳ್ತಾ ಇದ್ದಾರೆ. ಈ ಕಾರಣದಿಂದಾಗಿ Nestlé India ಒಂದು 2% ಅಪ್ ಆಗಿರ್ಬೋದು ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಇದಾಗ್ಯೂ ಕೂಡ BSE Sensex index ಅಲ್ಲಿ ಈ ಒಂದು ಕಂಪನಿ ಅಂದ್ರೆ Nestlé India ಮತ್ತೆ ಇಂಡಸ್ ಇಂಡ್ ಬ್ಯಾಂಕ್ಗಳು BSE Sensex ಇಂದ ರಿಮೂವ್ ಆಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನಮ್ಮ ಕೊನೆಯ ಸುದ್ದಿಯನ್ನು ನೋಡೋದಾದ್ರೆ, Suzlon Energy ಈ ಸ್ಟಾಕ್ ಇವತ್ತು ಆಲ್ಮೋಸ್ಟ್ ಒಂದು 3% ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ಸುಜ್ಲಾನ್ ಕಂಪನಿಯ ಒಂದು ಅನೌನ್ಸ್ಮೆಂಟ್ ಮಾಡಿದೆ. ಇದರ ಪ್ರಕಾರ Suzlon Energy 170.1 megawatt ಒಂದು ವಿಂಡ್ ಪ್ರಾಜೆಕ್ಟ್ ಅನ್ನ ಶುರು ಮಾಡ್ತಾ ಇದೆ ಅಥವಾ ಅನೌನ್ಸ್ ಮಾಡಿದೆ. ಸೊ ಈ ಪ್ರಾಜೆಕ್ಟು ಕರ್ನೂಲ್, ಆಂಧ್ರ ಪ್ರದೇಶ್ ಕರ್ನೂಲಲ್ಲಿ ಈ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ 54 ಅಡ್ವಾನ್ಸ್ ಟರ್ಬೈನ್ಸ್ ಇರುವಂತಹ ಒಂದು ಪ್ರಾಜೆಕ್ಟ್ ಅಂತ ಹೇಳ್ತಾ ಇದ್ದಾರೆ. ಫುಲ್ ಫ್ಲೆಡ್ಜ್ ಒಂದು ಈ ಪ್ರಾಜೆಕ್ಟ್ ಅನ್ನ ಸುಜ್ಲಾನ್ ಎನರ್ಜಿ ಅವರು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಇದರ ಪ್ರೈಸ್ 3% ಅಪ್ ಆಗಿದೆ ಅಂತ. ಅಂದ್ರೆ ನೀವು ಈ ಒಂದು ಕಂಪನಿ ಈ ಪ್ರಾಜೆಕ್ಟ್ ಅನ್ನ ಅನೌನ್ಸ್ ಮಾಡಿದ್ಮೇಲೆ Suzlon Energy 3% ಅಷ್ಟು ಅಪ್ ಮೂವ್ಮೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು. ಬನ್ನಿ, ಸ್ಟಾಕ್ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ನಿಫ್ಟಿಯನ್ನು ನೋಡೋದಾದ್ರೆ, ನಿಫ್ಟಿ ಇವತ್ತೊಂದು ಅಪ್ ಟ್ರೆಂಡ್ ಇತ್ತು. So end of the day 319 ಪಾಯಿಂಟ್ಗಳಷ್ಟು ಒಂದು ಪಾಸಿಟಿವ್ ಸೆಂಟಿಮೆಂಟ್ ಅಲ್ಲಿ ಎಂಡ್ ಆಗಿದೆ. ಸೊ ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, ರಿಯಾಲ್ಟಿ 2.11% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಇನ್ಫ್ರಾಸ್ಟ್ರಕ್ಚರ್ 1.73% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ PSU bank 1.64% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಇವತ್ತು ಸುಮಾರು ಕಂಪನಿಗಳು ಒಂದು ಡಿವೈಡ್ ಅನ್ನ ಅನೌನ್ಸ್ ಮಾಡಿದೆ. ಅದರಲ್ಲಿ ಮೇಜರ್ ಆಗಿ ಬಜಾಜ್ ಆಟೋ 210 ರೂಪಾಯಿಗಳಷ್ಟು ಒಂದು ಡಿವೈಡ್ ಅನ್ನ ಅನೌನ್ಸ್ ಮಾಡಿದೆ. HDFC 2.10 ಅಷ್ಟು ಡಿವೈಡ್ ಅನ್ನ ಅನೌನ್ಸ್ ಮಾಡಿದೆ. ಬಾಕಿ ಎಲ್ಲ ಅನೌನ್ಸ್ ಮಾಡಿರುವ ಲಿಸ್ಟ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಸೊ ಇನ್ನು ನಮ್ಮ ಮುಂದಿನ ಸುದ್ದಿಗೆ ಹೋಗೋದಾದ್ರೆ, ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, ಟಾಪ್ ಗೇನರ್ಸ್ ಅಲ್ಲಿ ವಾರಿ ಎನರ್ಜಿ ಲಿಮಿಟೆಡ್ 11.9% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ.
BEL limited 8.2% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ Rattan India ಎಂಟರ್ಪ್ರೈಸಸ್ ಲಿಮಿಟೆಡ್ ಇದು 7.28% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, Concord Biotech ಲಿಮಿಟೆಡ್ ಇದು 6.89% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. Eris Lifesciences Limited 6.29% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಆಸ್ಟ್ರಾಜೆನೆಕಾ ಫಾರ್ಮಾ ಇಂಡಿಯಾ ಲಿಮಿಟೆಡ್ ಇದು 5.73% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು Gold, Silver ಗಳ ಪ್ರೈಸ್ ಗಳನ್ನ ನೋಡೋದಾದ್ರೆ, Gold ನ ಪ್ರೀವಿಯಸ್ ಕ್ಲೋಸ್ 99,329 ಇತ್ತು. ಕರೆಂಟ್ ಪ್ರೈಸ್ 98,810 ಇದೆ. ಇದು 519 ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು silver previous close 1,07,393 ಇತ್ತು. ಕರೆಂಟ್ ಪ್ರೈಸ್ 1,06,556 ಇದೆ. ಸೊ ಇದು 837 ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು crude oil previous close $73.50 ಇತ್ತು. ಕರೆಂಟ್ ಪ್ರೈಸ್ $73.71 ಇದೆ. ಇದು $0.21 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು USDINR previous close 86.7930 ಇತ್ತು. ಕರೆಂಟ್ ಪ್ರೈಸ್ 86.5750 ಇದೆ. ಸೊ ಇದು 0.2180 ಅಷ್ಟು ಕಡಿಮೆ ಆಗಿದೆ. ಇನ್ನು ಹ್ಯಾಂಗ್ಸೆಂಗ್ ನೋಡೋದಾದ್ರೆ, ಪ್ರೀವಿಯಸ್ ಕ್ಲೋಸ್ 23,237 ಇತ್ತು. ಕರೆಂಟ್ ಪ್ರೈಸ್ 23,530 ಇದೆ. ಇದು 292 ಪಾಯಿಂಟ್ಗಳಷ್ಟು ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಇವೆಂಟ್ಸ್ಗಳೊಂದಿಗೆ ನಾಳೆ ಬರ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.